ತಾಯಿ ಮಗಂದು ನ್ಯಾಯ ಕೇಳರಿ, ಮಾಡಬ್ಯಾಡರಿ ಗುಲ್ಲ. ಸಭಾ ನೆರೆದ ಕುಂತಿರಿ ದೈವೆಲ್ಲ, ಸಾರಿ ನಾನು ಹೇಳ್ತೀನಿ ಸಣ್ಣ ಬಾಲ, ನೀವು ಇಟ್ಟ ಕೇಳರಿ ಕ್ಯಾಲ. ತಾಯಿ ಮಗಂದು ನ್ಯಾಯ ಕೇಳರಿ, ಮಾಡಬ್ಯಾಡರಿ ಗುಲ್ಲ. ಸಭಾ ನೆರೆದ ಕುಂತೀರಿ ದೈವೆಲ್ಲ, ಸಾರಿ ನಾನು ಹೇಳ್ತೀನಿ ಸಣ್ಣ ಬಾಲ, ನೀವು ಇಟ್ಟ ಕೇಳರಿ ಕ್ಯಾಲ. ಒಂಬತ್ತು ತಿಂಗಳ ನವಮಾಸ ತುಂಬಿ ಪುತ್ರನ್ನ ಹಡಿದಾಳ, ಪ್ರೀತಿಯಿಂದ ಮಲಿಹಾಲ ಕುಡಿಸ್ಯಾಳ. ನಿತ್ಯ ತಂದು ತಿನಸಿ ಕೊಬ್ಬರಿ ಬೆಲ್ಲ, ಈ ಮಾತ ಸುಳ್ಳಲ್ಲ. ನಿತ್ಯ ತಂದು ತಿನಸಿ ಕೊಬ್ಬರಿ ಬೆಲ್ಲ, ಈ ಮಾತ ಸುಳ್ಳಲ್ಲ. ತಾಯಿಯ ಮುಂದ ಮಗ ಬಂದ ನಿಂತ ಮಾಡ್ತಾನು ಹಠ ಚಾಲ, ಚಂಡ ಬಗರಿ ಬೇಡಿ ಚಿಣಿಯ ಕೋಲ. ಕೊಂಡಿ ಕೊಟ್ಟು ಕಂದ ಹೇಳಲ್ಲ, ನೀ ಅಳಬೇಡ ಕೋಮಾಲ. ಕೊಂಡಿ ಕೊಟ್ಟು ಕಂದ ಹೇಳಲ್ಲ, ನೀ ಅಳಬೇಡ ಕೋಮಾಲ. ಹದಿನೆಂಟು ವರ್ಷದ ಪ್ರಾಯದ ಮಗನಿಗೆ ಹರೆ ಬಂದಿತಲ್ಲ, ವರ ನೋಡಿ ತಿರುಗ್ಯಾರೋ ರಾಜದ ಮ್ಯಾಲ. ಹೆಣ್ಣ ತಗು ಲಗ್ನ ಮಾಡ್ಯಾರಲ್ಲ, ಸ್ವಾರ್ಥ ಕೊಂದಲಿಲ್ಲ. ಹೆಣ್ಣ ತಗು ಲಗ್ನ ಮಾಡ್ಯಾರಲ್ಲ, ಸ್ವಾರ್ಥ ಕೊಂದಲಿಲ್ಲ. ಅತ್ತಿಯ ಮನಿ ಸೊಸಿ ನಡೆಯುವ ಕಾಲಕ್ಕ ಅತ್ತಿನ ಸೇರಲಿಲ್ಲ, ಅತ್ತಿದು ಆಗಿತ್ರಿ ಮುಪ್ಪಿನ ಕಾಲ. ಬಿದ್ದಾವ್ರಿ ಬಾಯೊಳಗಿನ ಹಲ್ಲ, ನೀವು ಇಟ್ಟ ಕೆಳರಿ ಕ್ಯಾಲ. ಬಿದ್ದಾವ್ರಿ ಬಾಯೊಳಗಿನ ಹಲ್ಲ, ನೀವು ಇಟ್ಟ ಕೆಳರಿ ಕ್ಯಾಲ.
ಅತ್ತಿಯಾಗಲಾಗ ತಂಗಳ ರೊಟ್ಟಿ ತಂದ ನೀಡುವ ಕರಾರ, ಉಣ್ಣೋದ್ಕ ಬಂದೆ ತರೆ ಗೋಳ, ಬಳ ಬಳ ತೆಗೆದಾಳೋ ಕಣ್ಣೀರ ಎಲ್ಲಾದೋ ರುಚಿಗಾರ. ಬಳ ಬಳ ತೆಗೆದಾಳೋ ಕಣ್ಣೀರ ಎಲ್ಲಾದೋ ರುಚಿಗಾರ. ಹಿಂಗ ಅನ್ನುದು ಕಂಡ ಪುರುಷನ ಮುಂದಕ್ಕೆ ಮಾಡ್ಯಾಳೋ ಪೀತೂರ, ನಿನ್ನ ತಾಯಿ ಮಾಡ್ಯಾಳೋ ಹಾದರ, ಆಕಿನ ಹೋಗಿ ಹೊಡಿದ ಬಾರೋ ತಾರ, ನಾವು ಮಾಡೋನು ಸಂಸಾರ. ಆಕಿನ ಹೋಗಿ ಹೊಡಿದ ಬಾರೋ ತಾರ, ನಾವು ಮಾಡೋನು ಸಂಸಾರ. ಮಡದಿ ಮಾತ ಕೇಳಿ ತಾಯಿಗೆ ಆಗ ಇಡಿಸಿದಾನು ನೀರ, ಆಗ ಉಡ್ಸಿ ಬಿಸಿ ಅಡ್ಗಿ ತಯ್ಯಾರ, ಅರಣ್ಯಕ್ಕ ಒಯ್ದಾನು ಮುಡದಾರ, ಹೊಡಿಲಕ ತಯ್ಯಾರ. ತಾಯಿ ಅಂತಳೋ ತನ್ನ ಮಗನಿಗೆ ಅಡ್ಡ ಇಲ್ಲೋ ಯಾರ, ಹೊಡಿದ ತೆಗಿಯೋ ನನ್ನ ಕರುಳ, ಕೊರಳಗ ಹಾಕಿಕೋರೋ ಹುಸಿಹಾರ, ನೀವು ಕೇಳರಿ ಹಿರಿಯರ. ಕೊರಳಗ ಹಾಕಿಕೋರೋ ಹುಸಿಹಾರ, ನೀವು ಕೇಳರಿ ಹಿರಿಯರ. ತಾಯಿ ಹೊಡೆದ ಸುದ್ದಿ ತಾತ್ಕಾಲ ತನ್ನ ಮಡದಿಗೆ ಹೇಳ್ಯಾನ, ಹೆಂಗಸ ಕೇಳ್ಯಾಳೋ ಬೇಮಾನ, ಆಗಾಕೆ ಮನಸ ಸಮಾಧಾನ ಕಡಿತಂತರೇ ಕದನ. ಆಗಾಕೆ ಮನಸ ಸಮಾಧಾನ ಕಡಿತಂತರೇ ಕದನ. ಗಂಡ ಹೆಂಡರೋ ಮಾತಾಡೋದು ಕಂಡು ಜವಾನ ಬಂದಾನ, ಸುದ್ದಿ ಹೋಗಿ ಮುಟ್ಟೈತ್ರಿ ಆ ಕ್ಷಣ, ಹಿಡ್ದ ತರಿಸಾರಿ ಆಮನ್ನ, ನೀ ಹೊಡೆದ್ಯಾಕೋ ತಾಯಿನ್ನ. ಹಿಡ್ದ ತರಿಸಾರೋ ಅವನ್ನ, ನೀ ಹೊಡೆದ್ಯಾಕೋ ತಾಯಿನ್ನ.
ತಾಯಿ ಕರುಳ ಬಂದವರ ಪಾದ ಮೇಲೆ ಹೊರಳಾಡುವುದು ಕಂಡು ಜನ ನೋಡಿ ಪರೀಕ್ಷೆ ಮಾಡ್ಯಾರಲ್ಲ. ತಾಯಿ ಪ್ರೀತಿ ಮಗನ ಮ್ಯಾಲ ನೀವು ಇಟ್ಟ ಕೇಳರೆ ಕ್ಯಾಲ. ತಾಯಿ ಪ್ರೀತಿ ಮಗನ ಮ್ಯಾಲ ನೀವು ಇಟ್ಟ ಕೇಳರಿ ಕ್ಯಾಲ. ಜಡತಿ ಕೇಳೋ ಮುಂದ ಜಡಿ ಹಾರ ತಾವು ಬೋರಾಡಿ ಎಳತಾನ. ಅಲ್ಲ ನೋಡೋ ತಾಯಿಯ ಸಮಾನ. ತಾಯಿಯ ಕರುಳಿಗೆ ಅಂತ ಕರುಣಾ ಬಂದುಳಸಿತೋ ಮಗನ. ತಾಯಿಯ ಕರುಳಿಗೆ ಅಂತ ಕರುಣಾ ಬಂದುಳಸಿತೋ ಮಗನ. ಹೆಂಗ ಅನ್ನೋದು ಕಂಡು ತಾಯಿ ತಂದಿ ನಿಗ ಮರುಗಿಸಿದವರಿಗೆ ದೋಷ ಎಂದು ತಪ್ಪದೋ ಅವರಿಗೆ. ಈ ಮಾತ ಶಾಸ್ತ್ರಕ್ಕ ಸರಿಯಾಗೆ ನಾ ಹೇಳತೇನಿ ಕೂಗೆ. ಈ ಮಾತ ಶಾಸ್ತ್ರಕ್ಕ ಸರಿಯಾಗೆ ನಾ ಹೇಳತೇನಿ ಕೂಗೆ, ನಾ ಹೇಳತೀನಿ ಕೂಗೆ.
ಇದು ಹನುಮಂತ್ ಈರಪ್ಪ ಕೊಟ್ಗಿ ಇವರ ರಿಯಾಯಿತಿ ಪದ. ಕೇಳಿ ಆನಂದಿಸಿ ಹಾಗೂ ಆಶೀರ್ವದಿಸಿ. ನಿಮ್ಮ ಆಶೀರ್ವಾದ ಸದಾ ನಮಗಿರಲಿ. ಹಾಗೆ ಈ ಹಾಡನ್ನು ಕೇಳಿ ಕೇಳಲು ಇಚ್ಛಿಸುವವರು ಒಂದು ಲೈಕ್ ಕೊಡ್ರಿ, ಅದೇ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. Thank you.